ಅಮ್ಮ.
ರಾಣಿ, ಸುಮ್ಮನೆ ಇರಮ್ಮ. ಇನ್ನೆಷ್ಟು ದೂರ ಅಂತ ಹೋಗಕ್ಕಾಗುತ್ತೆ? ಜೀವನದಲ್ಲಿ ಎಷ್ಟು ನಡೆದಷ್ಟು ಮುಂದೆ ಕತ್ಲೆ ತುಂಬಿದೆ ಅಲ್ವಾ ಅಣ್ಣ?
ಹೌದಮ್ಮ, ನಿಜನಮ್ಮ. ನಾವೆಷ್ಟೇ ದೂರ ಹೋದರೂ ನಮ್ಮವರಂತ ನಮಗೆ ಯಾರು ಇಲ್ಲಮ್ಮ. ನಮಗೆ ನೋವು ಸಂಕಟ ಮಾತ್ರ ನಮ್ಮನ್ನು ಬಿಡದೆ ಕಾಡುತ್ತೆ ಅಮ್ಮ.
ಅಣ್ಣ, ಯಾರು ಇಲ್ಲದೆ ಇರೋ ನಾವು ನಿಜವಾಗ್ಲೂ ಇವಾಗ ಪೂರ್ಣ ತಬ್ಲಿಗಳಾಗ್ಬಿಟ್ವಿ ಅಣ್ಣ, ತಬ್ಲಿಗಳಾಗ್ಬಿಟ್ವಿ.
ಇಲ್ಲಮ್ಮ, ನಾವು ಅರ್ಥನಾದ ರೋದನಕ್ಕೆ ಕರಗುವ ತಾಯಂದಿರು ಅಣ್ಣ ತಮ್ಮಂದಿರು ಇರೋ ತನಕ ನಾವು ತಬ್ಲಿಗಳಲ್ಲಮ್ಮ. ಭಿಕ್ಷೆ ಬೇಡಿ ಬೇಡಿದರೆ ಹಣವನ್ನು ಕೊಡುತ್ತಾರಮ್ಮ. ಇವುಗಳು.
ಇವರೆಲ್ಲೋ ನೋಡಿದ್ದೀನಲ್ಲ.
ಅಮ್ಮ ಶ್ರುತಿ,
ಶ್ರುತಿ ಸತೀಶ್, ಏನಿದೆಲ್ಲ ವಿಚಿತ್ರ?
ಇದು ವಿಚಿತ್ರ ಅಲ್ಲ, ಜೀವನದ ಸಚಿತ್ರ.
ಯಾರಮ್ಮ ಶ್ರುತಿ ಭಿಕ್ಷುಕರನ್ನು ನಿಷ್ಠೆಯಿಂದ ಬೇಡುವಾಗ ಕಾಡುತ್ತಿರುವರು?
ನಾನು ಸತೀಶ್, ಸಾವುಕಾರ ಬಡ್ಡಿ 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 ಬಸಪ್ಪನ ಮಗ ತಿರುಪತಿ. ನಿಮ್ಮ ಸಂಸಾರ ಬಿರುಗಾಳಿಗೆ ಸಿಕ್ಕಿ ತರಗಲಿದಂತೆ ದಡ ಸೇರದ ದೋಣಿ ಅಂತ ಆಯ್ತಲ್ಲೋ.
ನಿಜ ಸಾವುಕರೇ, ನಿಮ್ಮಂಥ ಸಾವುಕರಿಂದ ಬಾಳು ತರಗಲೆಯಂತೆ. ಇನ್ನಾದರೂ ಹೇಳಿ ನಿಮ್ಮ ಅಣ್ಣ ಬುದ್ಧಿ ಕಲಿಯೋದಕ್ಕೆ. ನೋಡಿ, ನಿಮ್ಮ ಶ್ರೀಮಂತಿಕೆಯಿಂದ ಈ ಪರಿಸ್ಥಿತಿ ಬಂದಿದೆಯಾ?
ನೀನು ತಪ್ಪು ತಿಳ್ಕೊಂಡಿದ್ಯಾ ಸತೀಶ್. ನಾನು ನಮ್ಮ ಅಣ್ಣ ನಮ್ಮ ಅಪ್ಪನಾಗೆ ಅಯೋಗ್ಯನಲ್ಲ. ನಿಮ್ಮ ಸಂಸಾರನ ನಿಮ್ಮ ಸಂಸಾರ ದುರಂತದಿಂದ ಪಾರು ಮಾಡ್ಬೇಕಂತ ಕಷ್ಟಪಟ್ಟೆ. ಆದರೆ
ಏನ್ ಸ್ವಾಮಿ, ನೀವು ನಮ್ಮ ಸಂಸಾರದ ಮೇಲೆ ಕನಿಕರ ತೋರಿಸ್ತಾ ಇದ್ದೀರಾ?
ಹೌದಪ್ಪ, ನಾನು ನಿಮ್ಮ ತಂಗಿನ ಮದುವೆಯಾಗಿ ನಿಮ್ಮ ಸಂಸಾರನ ಒಂದು ದಡ ಸೇರಿಸ್ಬೇಕಂತ ಆಸೆ ಪಟ್ಟೆ. ಆದರೆ ನಮ್ಮಣ್ಣ ನಮ್ಮ ಕಪ್ ನಮ್ಮಣ್ಣ ನಮ್ಮ ಅಪ್ಪನಿಂದ ಕಪಿ ಮುಷ್ಟಿಯಿಂದ ಈ ಕರಾಳ ಕಗತ್ತಲ್ಲಿ ಸೇರಿಸ್ಬಿಡ್ತು ನಿಮ್ಗೆ. ನನ್ನ ಬೇರೆ ರಾಜ್ಯಕ್ಕೆ ಹೋಗ ಹೋಗೋದಕ್ಕೆ ಪರಿಸ್ಥಿತಿ ಬಂತು, ಅದಕ್ಕೆ ಹೊರಟೋದೆ. ಅಲ್ಲಿ ಹೋಗಿದ್ದು ಬರೋಷ್ಟರಲ್ಲೇ ಈ ಥರ ಆಗೋಗಿದೆ.
ಸಾಕಪ್ಪ, ನಿಮ್ಮಂಥ ಶ್ರೀಮಂತರು ನಮ್ಮಂಥ ಬಡವರ ಮೇಲೆ ಇಷ್ಟಾದರೂ ಪ್ರೀತಿ ತೋರಿಸ್ತಿದ್ದೀರಲ್ಲ, ಅಷ್ಟೇ ನಮಗೆ ಸಂತೋಷವಪ್ಪ.
ಸತೀಶ್, ಈಗಲೂ ಕಾಲ ಮುಚ್ಚಿಲ್ಲ.
ನಿಮ್ ನಿಮ್ಮ ಸಂಸಾರನ ಸರಿಪಡಿಸೋ ಜವಾಬ್ದಾರಿ ನಂದು. ಅದಕ್ಕಿಂತ ಮುಂಚೆ ನಾನು ಈ ದೇಶಕ್ಕಾಗಿ ಒಂದು ಮಾಡ್ಬೇಕಾದ ಒಂದು ಕರ್ತವ್ಯ ಇದೆ, ಅದನ್ನ ಫಸ್ಟ್ ಮಾಡಿ ಬರ್ತೀನಿ. ಅನಂತರ ಅಲ್ಲಿ ತನಕ ನೀವು ಹುಷಾರಾಗಿರಿ. ಸತೀಶ್, ಇಂಥ ಸಮಯದಲ್ಲಿ ಬಿಟ್ಟು ಹೋಗ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾನು ಬರ್ತೀನಿ, ಹುಷಾರಾಗಿರು.
ಆಯ್ತು ಆಯ್ತು ಬಿಡಿ, ನಾನು ತಗೋತೀನಿ ಬಿಡಿ. ನಮಗೆಲ್ಲ ಭಿಕ್ಷೆ ಬಿಡಿ. ಅಣ್ಣ, ಈ ನಮ್ಮ ಅನ್ನದಾತರು ಇವತ್ತು ಬಹಳಷ್ಟು ಹಣ ಕೊಟ್ಟಿದ್ದಾರೆ. ಅಮ್ಮನ್ಗೆ ಔಷಧಿ, ಹೊಟ್ಟೆ ತುಂಬ ಊಟ ಮಾಡೋಣ ಅಣ್ಣ. ರಾಣಿ, ಇವತ್ತು ನಿನಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತೀನಿ ಕಣೆ. ನಡೀರಿ ಹೋಗೋಣ.
ಹೌದಮ್ಮ ಶ್ರುತಿ, ನಮಗೆ ಕಾದಿರುವುದು ಜೀವ ಅಂದ್ರೆ ಅದು ನಮ್ಮ ತಾಯಿ ಮಾತ್ರಮ್ಮ. ಅದು ಎಂದಿಗೂ ಬಿಡದೆ ಕಾಡುತ್ತಮ್ಮ. ನಡೀರಿ, ಎಲ್ಲಾರು ಹೋಟೆಲ್ಲಿದ್ದು ಅನ್ನ ತಗೊಂಡು ಹೋಗೋಣ ಬನ್ನಿ.